ಶ್ರೀರಂಗಪಟ್ಟಣದಲ್ಲಿ ಇದೀನಿ ಈಗ. ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಸರ್ಕಲ್ ಏನಿದೆ ಈ ಜಾಗದಲ್ಲಿ ಇದೀನಿ. ಈ ಜಾಗದಲ್ಲಿ ಒಂದಿಷ್ಟು ಜನ ಕೂತಿದ್ದಾರೆ, ಈ ಕಡೆಗೆಲ್ಲ ಚೇರ್ ಹಾಕೊಂಡು ಅವ್ರನ್ನ ಮಾತಾಡ್ಸೋ ಕೆಲಸ ಮಾಡ್ತೀನಿ, ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳಿ. ನಮಸ್ಕಾರ ಸರ್, ಯಾರು ಗೆಲ್ಬೇಕನ್ಸುತ್ತೆ Mandya ದಲ್ಲಿ?
Mandya ದಲ್ಲಿ star Chandru.
Star Chandru ಯಾಕೆ?
Chandru ಅವರು ಕಾಂಗ್ರೆಸ್ನಿಂದ ನಿಂತವ್ರೆ.
ಹಾ
ಕಾಂಗ್ರೆಸ್ನವರು ಬೇಕಾದಷ್ಟು ಉಪಕಾರ ಮಾಡವ್ರೆ.
ಹಾ ಏನು
ಉಪ ಏನಿಲ್ಲ, ಅನ್ನಭಾಗ್ಯ, ಐದು ಗ್ಯಾರಂಟಿ, ಬಸ್ಸು ಕಾ ಎಲ್ಲ ಕೊಟ್ಟವ್ರೆ ಹೆಂಗಸ್ರು ಮಕ್ಕಳೆಲ್ಲ ಓಡಾಡೋಕ್ಕೆ.
ಹಾ ಹಾ ಹಾ
ಅದಕ್ಕಿಂತ ಇನ್ನೇನು ಸಹಾಯ ಮಾಡಬೇಕು? ಎರಡೆರಡು ಸಾವಿರ ಕೊಡ್ತಾವ್ರೆ, ಅದಕ್ಕಿಂತ ಇನ್ನೇನು ಸಹಾಯ ಮಾಡಬೇಕು?
ಗಂಡು ಮಕ್ಳು ಹೇಳ್ತಾರೆ ನಮ್ದು ಕಿತ್ಕೊಂಡ್ಬಿಟ್ಟು ಹೆಣ್ಮಕ್ಳಿಗೆ ಕೊಡಕ್ ನೀವೇ ಬೇಕಾ ಅಂತ.
ಅಯ್ಯೋ, ಎಲ್ಲ ಗೌರ್ಮೆಂಟ್ದೇ, ಯಾವುದು ಗಂಡು ಮಕ್ಕಳು ನಮ್ಮದು ಅನ್ನೋದು ಯಾವ್ದು ಪ್ರಪಂಚದಲ್ಲಿ ಯಾವುದು ಇಲ್ಲ, ಎಲ್ಲ ಗೌರ್ಮೆಂಟ್ದೇ.
ಹಾ
ಚಕ್ರ ತಿರುಗ್ದಂಗೆ ಕಾಲ ಚಕ್ರ ಹೆಂಗೆ ತಿರುಗುತ್ತೆ ಅಂದರೆ ಟರ್ನ್ ಓವರ್ ಆಯ್ತಾ ಇರಬೇಕು ಸರ್.
ಹಾ
ಹಾಂ, ಟರ್ನ್ ಓವರ್ ಆಗ್ತಾ ಇರಬೇಕು ಸರ್.
ಹಾ ಟರ್ನ್ ಓವರ್ ಆಗ್ತಿರ್ಬೇಕಾ?
ಹಾಂ, ಕೇಳಿ ಸರ್ ಇನ್ನೇನು
ಬಟ್ ಈ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾರೆ ಅವ್ರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತ.
ಸರ್? ಏನಾರಾಗಲಿ ಫಸ್ಟು ನಮ್ಮೂರು ತಾವು ನಮ್ಮ ನಾವು ಫಸ್ಟು ಈಗ ಒಬ್ಬರಿಗೆ ಪತ್ರ ಬರಿತೀವಿ, ಏನಂತ ಬರಿತೀವಿ?
ಹಾ ಹಾ
ನಾವು ಕ್ಷೇಮ, ನಿಮ್ಮ ಕ್ಷೇಮಕ್ಕೆ ಕಾಗದ ಬರೀರಿ ಅಂತೀವಿ. ಫಸ್ಟ್ ನಮ್ಮನ್ನು ನೋಡ್ಕೋಬೇಕು, ಆಮೇಲೆ ನೆಕ್ಸ್ಟ್ ಅವ್ರದ್ದು ಸರ್.
ಆಮೇಲೆ ನೋಡ್ಕೋಬೇಕಾ?
ಆಮೇಲೆ ಫಸ್ಟ್ ನಮ್ಮ Star Chandru ನಮ್ಮ ಕ್ಷೇಮ ಸರ್.
ಈಗ ನಿಮ್ ಕ್ಷೇಮ ಈಗ star Chandru. ಸರ್ ನಮಸ್ತೆ. ಏನ್ ಸರ್ ಈ ಸಲ ಎಲೆಕ್ಷನ್ ಯಾರು ಗೆಲ್ಲಿಸ್ಬೇಕು ಅನ್ಸುತ್ತೆ ನಿಮ್ಗೆ ಈ ಸಲ?
ನಾವು ಸ್ಟಾರ್ ಚಂದ್ರನೇ ಗೆಲ್ಲಿಸ್ಬೇಕು ಅಂತ ಇದ್ದೀವಿ.
ಸ್ಟಾರ್ ಚಂದ್ರುನೇ ಗೆಲ್ಲಿಸ್ಬೇಕು ಅಂತ ಯಾಕೆ ಹಂಗ ಅನ್ಸ್ತೈತೆ?
ಯಾಕೆಂದರೆ ಇವರೆಲ್ಲ ಮಾಡಿ ಮಾಡಿ ಸಾಕಾಗೋರು, ಅದಕ್ಕೆ ನಾವು ಅವ್ರಿಗೆ ಅವ್ರಿಗೆ ಮಾಡಬೇಕು ಅಂತ ಆಸೆ.
ಹಾ ಯಾಕೆ ಕುಮಾರಸ್ವಾಮಿ ಬೇಡ ಅನ್ಸುತ್ತೆ?
ಬೇಡ, ಬೇಕಾಗಿಲ್ಲ ಅಂತ ಅನಿಸ್ತೈತೆ.
ಹಾ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ರೈತರು ಸಾಲ ಮನ್ನಾ ಮಾಡಿದ್ದಾರೆ.
ಹ್ಞೂ ಮಾಡಿದ್ರಲ್ಲ, ಒಂದ್ಸಲ ಐವತ್ತು ಸಾವಿರ ಸಾಲ ಮನ್ನಾ ಮಾಡ್ತೀವಿ ಅಂದ್ಬಿಟ್ಟಿದ್ರೆ ಒಂದು ತಿಂಗಳು ಕರೆಕ್ಟಾಗಿ ಮುಂದಕ್ಕೆ ಹಾಕಿದ್ರಲ್ಲ,
ಹಾ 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 ಮಾಡ್ಲಿಲ್ಲ, ಅದಾಗ್ಲಿಲ್ಲ.
ಎಲ್ಲಿ ಮಾಡಿದ್ರು?
ಹಾ ಹಾ
ಇನ್ನೇನು ಆಗಲ್ಲ.
ಸೊ ಅದು ಅನುಕೂಲ ಆಗಲ್ಲ ಅಂತೀರಾ? ಓಕೆ ಓಕೆ
ಒಂದು ಸೀಟ್ ಬಂದು ಏನು ಮಾಡೋಕ್ಕಾಯ್ತದೆ ಸರ್?
ಸರ್ ನಮಸ್ತೆ. ಯಾರನ್ನ ಗೆಲ್ಲಿಸ್ಬೇಕು ಅನ್ಸುತ್ತೆ ಸರ್ ಈ ಸಲ?
ಕುಮಾರಣ್ಣ.
ಯಾಕೆ?
ಯಾಕೆ ಅಂದರೆ ಕಾವೇರಿ ಹೋರಾಟಕ್ಕೆ ಬ ಮೊದಲು ಸಾರಿ ಬರ್ತಾರೆ ಇಲ್ಲಿ. ಕಾಂಗ್ರೆಸ್ ಅವರು ನೀರು ಬಿಟ್ಟು ಬಿಟ್ಟು ತಮಿಳ್ನಾಡಿಗೆ, ಬೆಂಗಳೂರವ್ರಿಗೂ ಕುಡಿಯೋಕೆ ನೀರಿಲ್ಲ.
ಹಾ ಇದ್ ಬಿಡಿ ಇದು. ಹಾ ಹಾ
ಇಲ್ಲಿ ಜಾನುವಾರುಗಳಿಗೆ, ಹಳ್ಳಿಗಳಿಗೆ, ರೈತರುಗಳಿಗೆ ಕುಡಿಯೋಕ್ಕೂ ನೀರು, ಜಮೀನ್ಗೆಲ್ಲ ಕುಡಿಯೋಕ್ಕೂ ನೀರಿಲ್ಲ.
ಹಾ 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 ಸೊ ಕಾವೇರಿ ಇಶ್ಯೂ ಈಗ ಬಹಳ ಚರ್ಚೆಗೆ ಬರುತ್ತೆ.
ನೀರು ಬಿಡ್ತಾ ಇದ್ದಾನೆ. ಭಾಳ ಭಾಳ ಚರ್ಚೆ, ತುಂಬ ಚರ್ಚೆ ಆಗ್ತಾಯಿದೆ.
ಹ್ಮ್
ಕಾವೇರಿ ಕಾಯೋಕ್ಕೆ ಕುಮಾರಣ್ಣ, ದೇಶ ಕಾಯೋಕ್ಕೆ ಮೋದಿ. ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ, ಕುಮಾರಣ್ಣ ಗೆಲ್ತಾರೆ, ಯಾವುದೇ ಸಂಶಯನೂ ಇಲ್ಲ.
ಹ್ಮ್ ಹ್ಮ್ ಯಾವ ಸಂಶಯನೂ ಇಲ್ಲ.
ಯಾವ ಸಂಶಯ ನೂರು ಗ್ಯಾರಂಟಿಯಲ್ಲಿ ಸರ್ ಇವತ್ತು ಈಸ್ಕೊತಾರೆ, ನಾಳೆ ಮರ್ತ್ಬಿಡ್ತಾರೆ.
ಗ್ಯಾರಂಟಿಗಳ ವಿಚಾರದಲ್ಲಿ ಕಷ್ಟ ಆಗತ್ತೆ ಅಂತಾರೆ. ಹಾ ಹಾ
ಗ್ಯಾರಂಟಿ ಅವ್ರು ಕೊಡ್ಬೋದು, ಯಾರು ಕೊಡ್ತಾವ್ರೆ?
ಹಾ
ನಮ್ಮಲ್ಲೆಲ್ಲ ಐದು ಜನ ಟ್ಯಾಕ್ಸ್ ಪೇಯರು.
ಹಾ
ಎಷ್ಟು ಹೇಳಿ, ಹತ್ತು ಲಕ್ಷ ವರ್ಷಕ್ಕೆ ಪೇಮೆಂಟ್ ಮಾಡ್ತೀವಿ ಟ್ಯಾಕ್ಸ್ ಪೇಮೆಂಟು.
ಹಾ
ಆ ದುಡ್ಡಲ್ಲಿ ಕೊಡ್ತಾನೆ, ಅವ್ರ ಮನೇಲಿ ಕೊಡ್ತಾವ್ರಾ ಹೇಳಿ?
ಹಾ ಹಾ ಯಾರು ಮನೆಯಿಂದ ಕೊಡಲ್ಲ, ಎಲ್ಲ ತೆರಿಗೆ ತೆರಿಗೆ ದುಡ್ಡಲ್ಲೇ ಕೊಡ್ಬೇಕು.
ಅಮ್ಮ ಮತ್ತೆ ಮತ್ತೆ ಅಭಿವೃದ್ಧಿ ಮಾಡ್ಬೇಕು ಸರ್. ಬರೀ ಇದು ಕೊಟ್ಕೊಂಡಿದ್ದಾನೆ, ಇದು ಯಾವುದು ಗ್ಯಾರಂಟಿಗಳು ಕೊಟ್ಕೊಂಡಿದ್ದಾನೆ.
ಕುಮಾರಸ್ವಾಮಿ ಒಂದ್ಸಲ ಇಲ್ಲಿರ್ತಾರೆ ಅಲ್ಲಿರ್ತಾರೆ ಅಂತ ಹೇಳ್ತಾರೆ, ರಾಮನಗರಕ್ಕೆ ಹೋಗ್ತಾರೆ, ಚನ್ನಪಟ್ಟಣಕ್ಕೆ ಹೋಗ್ತಾರೆ.
ಈ ಈಗ ಪರ್ಮನೆಂಟ್ ಇಲ್ಲಿ ಪರ್ ವಿಶ್ವನಾಯಕನ ಜೊತೆ ಸೇರಿದ ಮೇಲೆ ಪರ್ಮನೆಂಟ್ ಅಲ್ವಾ ಸರ್?
ಇಲ್ಲಿ ಪರ್ಮನೆಂಟಾ?
ಹಾಂ.
ಓಕೆ ಸರ್, ನಮಸ್ತೆ.
ನಮಸ್ಕಾರ ಸರ್.
ಯಾರು ಗೆಲ್ಬೇಕು ಅನ್ಸುತ್ತೆ ಸರ್ ಈ ಸಲ?
ಸರ್, ರೈತರ ಪರವಾಗಿ ಯಾರ ಕೆಲಸ ಮಾಡ್ತಾರೋ ಅವ್ರು ಗೆಲ್ಲಿ ಸರ್.
ರೈತರ ಪರವಾಗಿ ಯಾರು ಮಾಡ್ತಾರೆ? ರೈತರ ಪರವಾಗಿ
ನೋಡೋದ ಸರ್, ಕಾದು ನೋಡೋದು, ಯಾರು ಗೆಲ್ತಾರೆ ಅವ್ರು ಮಾಡ್ತಾರೆ ಸರ್.
ಯಾರು ಗೆಲ್ತಾರೆ ಅವ್ರು ಮಾಡ್ತಾರೆ.
ಹೌದು ಸರ್.
ಹೆಂಗಾಗುತ್ತೆ ಈಗ? ಸ್ಟಾರ್ ಚಂದ್ರು ಅವ್ರಿಗೆ ಏಳು ಶಾಸಕರು ಇದಾರಲ್ಲ ಕಾಂಗ್ರೆಸ್ನವರಿಗೆ.
ನೋಡೋದು ಸರ್, ರೈತರ ಪರವಾಗಿ ಯಾರು ಗೆದ್ರು ಕೆಲಸ ಮಾಡಿದ್ರೆ ಓಕೆ ಸರ್.
ಏನ್ ಸರ್ ಈ ಸಲ Mandya ದಲ್ಲಿ ಏನ್ ಬಹಳ ಚರ್ಚೆ ಆಗ್ತಿದೆ?
ಸರ್, ಇದರಲ್ಲಿ ಈ ಸರಿ ಯಾರು ಕುಮಾರಸ್ವಾಮಿ ಬಂದರೆ ಎಲ್ಲ ಥರ ಅನುಕೂಲ ಆಗ್ತದೆ.
ಯಾಕೆ?
ಯಾಕೆ ಅಂತಂದರೆ ಕೆಲಸ ಕಾರ್ಯಗಳು ಮಾಡ್ತಾರೆ, ಆಮೇಲೆ ಸಾಲ ಮನ್ನಾ ಮಾಡವ್ರೆ, ಆಮೇಲೆ ಜನಗಳು ಒಳ್ಳೇದು ಮಾಡ್ತಾರೆ ಅವರು, ಸಾಕಷ್ಟು ಅನುಕೂಲ ಇದೆ.
ಹಾ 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 ಕುಮಾರಸ್ವಾಮಿ ಜಂಪಿಂಗ್ ಸ್ಟಾರ್ ಅಂತಾರೆ,
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಮೋದಿಗೂ ಅನುಕೂಲ ಇದೆ, ಅವರು ಆಗ ಪ್ರಧಾನಮಂತ್ರಿ ಅವರು ಆಗಬೇಕು, ಕುಮಾರಣ್ಣನೂ ಆಗಬೇಕು, ಇಬ್ಬರು ಆದರೆ ಎಲ್ಲರಿಗೂ ದೇಶಕ್ಕೆ ಒಳ್ಳೇದಾಗ್ತದೆ.
ಬಟ್ ಕುಮಾರಸ್ವಾಮಿ ಗೆದ್ದೆತ್ತಿನ ಬಾಲ ಹಿಡ್ಕೊಂಡು ಹೋಗ್ತಾರೆ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್. ಬಡವ್ರ ಬಗ್ಗೆ, ರೈತರ ಬಗ್ಗೆ ಹೋರಾಟಗಾರರು ಅವರು, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ.
ಹಾ ಹಾ ಬಟ್ ಕಷ್ಟ ಆಗಲ್ವಾ ಈ ಸಲ? ಗ್ಯಾರಂಟಿ ಇದೆ, ಏಳು ಜನ ಏಳು ಜನ ಶಾಸಕರಿದ್ದಾರೆ.
ನೂರಕ್ಕೆ ಪರ್ಸೆಂಟ್ ನೂರಕ್ಕೆ ಪರ್ಸೆಂಟ್ ಗೆಲ್ತಾರೆ ಸರ್. ಹತ್ತು ಜನ ಇರ್ತು ಎದುರ್ಕೊಳ್ಳಂಗಿಲ್ಲ, ನೂರಕ್ಕೆ ಪರ್ಸೆಂಟ್ ಗೆಲ್ತಾರೆ ಅವರು, ಮಾತಾಡೋಂಗಿಲ್ಲ ಅವರು. ಕುಮಾರಣ್ಣ ನೂರಕ್ಕೆ ಪರ್ಸೆಂಟ್ ಗೆಲ್ತಾರೆ ಅವ್ರು, ಗ್ಯಾರಂಟಿ ಸರ್.
ಯಾಕೆ ಗ್ಯಾರಂಟಿಗಳು ಮಳ್ಳೆ ಹೆಣ್ಮಕ್ಳು?
ಬಾಜಿ ಬೇಕಾದ್ರೆ ಬಾ ಎಲ್ಲ ಪ್ರತಿಯೊಬ್ಬರು ಹಾಕ್ತಾರೆ ಸರ್ ಅವ್ರಿಗೆ, ಪ್ರತಿಯೊಬ್ಬರು ಹಾಕ್ತಾರೆ ಅವ್ರಿಗೆ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ ಪಿಕ್ ಪಾಕೆಟ್ ಕುಮಾರಸ್ವಾಮಿ ಅಂತ ಹೇಳಿ.
ಇಲ್ಲ ಇಲ್ಲ, ಅವ್ರು ಸಾವಿರ ಅಂತಾರೆ, ರೋಡಿಸಮ್ ಅಲ್ವೇ ಅವರು, ಮೊದಲೇ ರೋಡಿಸಮ್ ಅವರು.
ಹಾ
ಈಗ ಬೆಂಗ ಇದ್ರೊಳಗಡೆ ಚೋಪ ಯಾರಿಗೋ ಹೊಡೆದು ಮಾ ತೋಟ ಎಲ್ಲ ಉಳಿಸಾಕ್ಬಿಟ್ಟವ್ರೆ.
ಹಾ
ಆ ಥರ ಇವರು, ಆ ಥರ ಒಯ್ತಾರೆ ಇವರು. ಯಾರು ಅಂದರೆ ಸಾಧು ಪ್ರಾಣಿ ಇವರು, ಮೊದಲೇ ಪೇಷೆಂಟ್ ಅವರು, ಅಂಥರಲ್ಲಿ ತಾಳ್ಮೆ ಜಾಸ್ತಿ ಇವರು.
ಹ್ಮ್ ಹ್ಮ್ ಹ್ಮ್
ಏನೋ ಜನ ಮಾತಾಡ್ತಾರೆ ಅಂದ್ರೆ ಅನ್ಕಲಿ ಅಂತ ಅವರು ತಾಳ್ಮೆಯಿಂದ ಇದು ಮಾಡ್ತಾರೆ ಅಷ್ಟೇ ಅಷ್ಟೇ.
ಅಷ್ಟೇ, ಅದ್ ಬಿಟ್ರೆ ಇನ್ನೇನಿಲ್ಲ.
ಇಲ್ಲ, ಯಾರಿಗೂ ಕೆಡ್ಬ ಯಾರಿಗೂ ಕೆಡ್ಬೋಸಲ್ಲ ಅವರು, ಕೆಡ್ ಯಾರು ಮಾಡಲ್ಲ ಅವರು.
ಹಾ
ಒಳ್ಳೆ ಜನ ಅವ್ರು ಬಂದರೆ ಅನುಕೂಲ ಆಗ್ತದೆ, ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಆಯ್ತದೆ ಅಷ್ಟೇ ಹೇಳ್ಬಲ್ಲೆ ಸರ್ ನಾವು.
ಹಾ ಹ್ಮ್ ಹ್ಮ್ ಓಕೆ. ಏನ್ ಸರ್ ಈ ಸಲ ಎಲೆಕ್ಷನ್?
ನಾವೆಲ್ಲ ಕಾಂಗ್ರೆಸ್ಸು ಕಾಂಗ್ರೆಸ್ಸಿಗೆ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಂಟು ಒಂಬತ್ತು ವರ್ಷದಲ್ಲಿ ಮೇವೆಲ್ಲ ಏಳ್ನೂರು ರೂಪಾಯಿ ಇದ್ದದ್ದು ಎರಡು ಸಾವಿರದ ಎರಡು ಸಾವಿರ ರೂಪಾಯಿ ಆಗಿದೆ ಈಗ.
ಹಾ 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 ಆಲ್ ರೇಟು?
ಡಿ ಎ ಪಿ, ಇಫೋ, ಯೂರಿಯಾ ಪ್ರತಿಯೊಂದು ರೇಟು ಆಗಿದೆ. ಹಾಲ್ ರೇಟು ಎಲ್ಲ ಪ್ರತಿಯೊಂದು ಆಗಿದೆ. ಮೇವೆಲ್ಲ ಜಾಸ್ತಿ ಆಗಿದೆ.
ಹಾ
ಯಾವ ಅಭಿವೃದ್ಧಿ ಮಾಡಿದ್ದಾರೆ ಮೋದಿ ಅಂತ ಕೇಳ್ತಾರೆ, ಎಲ್ಲ ಮೋದಿ ಹೆಸರು ಹೇಳ್ತಾರಲ್ಲ.
ಹಾ
ರಾಜ್ಯದಲ್ಲಿ ಸರ್ಕಾರದ ಲೆವೆಲಲ್ಲಿ ಎಮ್ ಎಲ್ ಎಗಳು ಏನು ಮಾಡ್ತಾವ್ರೆ ಅವ್ರ ಕಡೆಯವರು, ಎಲ್ಲ ಮೋದಿ ಹೆಸರು ಹೇಳ್ತಾರೆ.
ಹ್ಮ್ ಹಾ
ನೋಡಿ, ನಾವು ಸಿದ್ದರಾಮಯ್ಯನ ಹೆಸರು ಹೇಳೋಕ್ಕಿಲ್ಲ, ಏನು ಹೇಳೋಕ್ಕಿಲ್ಲ, ಬರೀ ಕಾಂಗ್ರೆಸ್ಸು.
ಹಾ
ಡಿ ಕೆ ಶಿವಕುಮಾರ್ಗೆ ಹೇಳ್ತಾರೆ ಶಿಸ್ತು ಸಿಪಾಯಿ ಅವನು.
ಹಾ
ಈಗ ಒಂದು ಮನೇಲಿ ಚೆನ್ನಾಗಿದ್ದಾಗ ಆ ಮನೆ ಕೆಡ್ಗಕ್ಕೆ ಹೋದವರು ಹೊರತು ಯಾರು ಅವ್ರ ಪರ ಮಾತಾಡಲ್ಲ. ಊರಲ್ಲೇ ಆಗೋ ಏ ಹೇಳ್ತಾರೆ ಸರ್, ಚೆನ್ನಾಗಿದ್ದಾಗ ನಿಮ್ಮ ಮನೆ ಈಗ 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 ಒಂದು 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 ಊರೊಳಗೆ ಒಬ್ಬ ಕರೆಕ್ಟಾಗಿ ಅವನೇ ಅಂದ್ರೆ ಅವನ್ನ ಬೀದಿಗೆ ಎಳ್ಕೊ ಬರದೇ ನೋಡ್ತಾರೆ ಜನ.
ಲೂಟ್ ಲೂಟಿ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಬಂಡೆ ಹೊಡೆದ್ಬಿಟ್ಟು ದುಡ್ಡು ಗಳಿಸಿದ್ದಾರೆ, ಲೂಟಿ ಹೊಡೆದಿದ್ದಾರೆ ಅಂತಾರೆ ಡಿ ಕೆ ಶಿವಕುಮಾರ್. ಹಾ ಹಾ
ಅವ್ರು ಯಾವ್ದಾರ ಪಕ್ಷಕ್ಕೆ ಹೋಗಿದಾರಾ, ಯಾರ ಪಕ್ಷ ಸುದ್ದಿನಾರ ಮಾತಾಡಾರ? ಶಿಸ್ತು ಸಿಪಾಯಿಗೆ ಕಾಂಗ್ರೆಸ್ಸಲ್ಲಿದ್ದಾರೆ.
ಮಾತಾಡಿದ್ರೆ ಗೌಡ್ರ ವಿಚಾರದಲ್ಲೇ ಮಾತಾಡ್ತಾರೆ, ದೇವೇಗೌಡರು ಕುಮಾರಸ್ವಾಮಿ ವಿಚಾರದಲ್ಲಿ.
ಮಾ ಸರ್, ಇಬ್ರು ಕಚ್ಚೆ ಕಟ್ಕೊಂಡು ಪ ಪೈಲ್ವಾನ್ ಅಂತ ಬಂದಾಗ ಎತ್ತಾಕ್ಲೇಬೇಕಲ್ವ ಸರ್ ನಾವು?
ಹಾ
ಇಬ್ರು ಕಚ್ಚೆ ಏರ್ಸ್ಬಿಟ್ಟಾಗ ಎತ್ತಾಕ್ಲೇಬೇಕಲ್ವ ಸರ್? ಅವ್ರ ಪರ ಮಾತಾಡಿಕ್ಕಾಗತ್ತಾ?
ಹಾ ಹಾ ಯಾರಿಗ್ ಗೆಲ್ಲಿಸ್ಬೇಕು ಅಂತಿದೆ ಇಲ್ಲಿ?
ಸರ್, ಮೋದಿನೇ, ಮೋದಿ ಮೋದಿ ಪರ.
ಮೋದಿನೇ. ಏನ್ ಮಾಡಿದಾರೆ ಹತ್ತು ವರ್ಷದಲ್ಲಿ ಮೋದಿ ಅಂತ ಕೇಳ.
ಅವ್ರು ಏನು ಮಾಡಲಿಲ್ಲ ಪರವಾಗಿಲ್ಲ, ಹಿಂದುತ್ವ ಉಳಿಸಿದ್ದಾರೆ, ಆಯಿತಾ?
ಹಾ ಅಷ್ಟ್ ಸಾಕು.
ನಮ್ಮ ಹಾಂ ಅಷ್ಟು ಸಾಕು.
ಹಾ
ಇನ್ಯಾರು ಎಲ್ಲ ಈ ಆ್ಯಂಟಿ ಇಂಡಿಯನ್ಸ್ ಎಲ್ಲ, ಆಯ್ತಾ?
ಹಾ ಹಾ ಹಾ
ಹಿಂದುತ್ವಕ್ಕೆ ಬೆಲೆನೇ ಇಲ್ಲ. ಆಯಿತಾ? ಅವ್ರು ಇರೋದ್ರಿಂದ ಹೆಂಗೋ ಸನಾತನ ಹಿಂದೂ ಧರ್ಮ ಉಳಿತಾ ಇದೆ, ಉಳಿಸ್ತಾರೆ ಗ್ಯಾರಂಟಿ.
ಹಾ ಹಾ ಸೊ ಧರ್ಮ ನೋಡಿ ಓಟ್ ಹಾಕೋದು.
ಧರ್ಮ ನೋಡೋಟಾಗೋದು ಮುಂದಕ್ಕೆ ಫ್ಯೂಚರು ಚೆನ್ನಾಗಿ ಮಾಡ್ತಾರೆ, ಒಂದು ಒಳ್ಳೆ ಉತ್ತಮ ಸ್ಥಾನಕ್ಕೆ ತಗೊಂಡೋಗ್ತಾರೆ.
ಹಾ ಬರೀ ಆಸೆ ಕಟ್ತಾರೆ, ಆಸೆ ಕನಸಿನ ಗೋಪುರ ಕಟ್ತಾರೆ ಅಂತಾರೆ.
ಇಲ್ಲ ಇಲ್ಲ, ಮಾಡಿದಾರಲ್ಲ, ಕೆಲಸಗಳೆಲ್ಲ ಮಾಡಿದಾರೆ ಈಗ ಇಷ್ಟೆಲ್ಲ.
ಏನ್ ಮಾಡಿದಾರೆ? ಬೆಲೆ ಏರಿಕೆ ಜಾಸ್ತಿ ಆಯ್ತು ಅಂತಾರೆ.
ಅದೆಲ್ಲ ಇದರಲ್ಲೂ ಹಾಗೆ ಆಗಿರೋದಲ್ವೇ ನಮ್ಮ ಇಂಡಿಯಾ.
ಹಾ ಸೊ ನೀವು ಮೋದಿ ನೋಡಿ ಧರ್ಮ ನೋಡಿ ಓಟ್ ಹಾಕೋರು.
ಹಾಂ, ಯಾಕೆ ಅಂತಂದರೆ ಇನ್ನೆಲ್ಲೂ ಪ್ರಪಂಚದಲ್ಲಿ ಎಲ್ಲೂ ಹಿಂದೂಸ್ತಾನ ಅನ್ನೋದು ಬರೀ ಹಿಂದೂಗಳಿಗೆ, ಸನಾತನ ಹಿಂದೂ ಧರ್ಮ ನಮ್ಮ ಹಿಂದೂಗಳಿಗಿರೋದು ಒಂದೇ ಒಂದು ಜಾಗ.
ಹ್ಮ್ ಹ್ಮ್ ಹ್ಮ್
ಇದನ್ನು ಉಳಿಸ್ಕೊಬೇಕು, ಆಯ್ತಾ? ಇದನ್ನೇ ಬಿಟ್ಬಿಟ್ಟು ನಾವೆಲ್ಲ ಹೋಗೋದು ಹೇಳಿ?
ಇಲ್ಲೊಬ್ರು ಇದ್ದಾರೆ. ಸರ್ ನಮಸ್ತೆ. ಏನ್ ಸರ್, ಯಾರು ಗೆಲ್ತಾರ ಅನ್ಸುತ್ತೆ ಈ ಸಲ Mandya ದಲ್ಲಿ?
ಸರ್, Mandya ಕುಮಾರಸ್ವಾಮಿ ಅಂತ ಹೇಳ್ತಾ ಇದ್ರಲ್ಲ,
ಯಾಕೆ?
ಅದಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಸಿ ಎಮ್ ಆಗಿದ್ದಾಗ ಕೆಲವು ಒಳ್ಳೆ ಕಾರ್ಯಗಳು ಕೆಲಸಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಜನರ ಎಲ್ಲ ನೆನ್ಕೊಂತಾರೆ ಅದನ್ನ.
ಅದನ್ನ ನೋಡಿ ಓಟ್ ಹಾಕ್ತಾರ ಅನ್ಸುತ್ತಾ?
ನೋಡ ನೋಡ ನೋಡಾಕ್ತಾರೆ.
ಬಟ್ star Chandru Congress ಅವ್ರಿಗೆ ಅನುಕೂಲ ಆಗಲ್ವಾ ಗ್ಯಾರಂಟಿಗಳೆಲ್ಲ?
ಗ್ಯಾರಂಟಿ ಅದೇನು ಎಲೆಕ್ಷನ್ ಇರುತ್ತೆ ಅಂತ ನನ್ನ ಐಡಿಯಾ.
ಹಾ
ಎಲೆಕ್ಷನ್ ಮುಂತರ ಮುಂದುವರಿತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಹೇಳಲಿಕ್ಕೆ ಆಗೋದಿಲ್ಲ.
ಹೇಳಲಿಕ್ಕೆ ಆಗಲ್ಲ.